ಅವನ್ಯಾವನೋ ದುರಹಂಕಾರಿನೋ ಮನುಷ್ಯನೋ ಮೃಗಾನೋ ಗೊತ್ತಿಲ್ಲ, ಸಿದ್ದರಾಮಯ್ಯರನ್ನ ಮಗನೇ ಅಂತ ಕರೀತಾನೆ, ಇದನ್ನ ಸಹಿಸೋಕಾಗುತ್ತೇನ್ರಿ? ನೋಡಿ, ಸಿದ್ದರಾಮಯ್ಯರ ಪರವಾಗಿ congress ಕಲಿಗಳು ಯಾವ ರೀತಿಯಾಗಿ ಬ್ಯಾಟ್ ಮಾಡ್ತಿದ್ದಾರೆ, hegde ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಅವನು ಯಾವನೋ ದುರಹಂಕಾರಿನೋ ಮನುಷ್ಯನೋ ಮೃಗಾನೋ ಗೊತ್ತಿಲ್ಲ, ಸಿದ್ದರಾಮಯ್ಯರನ್ನ ಮಗನೇ ಅಂತ ಕರೀತಾನೆ, ಇದನ್ನ ನಮ್ಗೆ ಸಹಿಸ್ಕೊಳ್ಳೋಕ್ಕಾಗತ್ತಾ? ananthkumar Hegde ಹೇಳಿಕೆ ವಿರುದ್ಧ ಸಚಿವ KN Rajanna ವಾಗ್ದಾಳಿ ನಡೆಸಿದ್ದಾರೆ. ನಾನು ಮೆರವಣಿಗೆ ಮಾಡಿ ಪ್ರತಿಕೃತಿ ಸುಟ್ಟು ಕೆರದಲ್ಲಿ ಹೊಡೆಯಬಹುದು, ಮಾಡ್ಬೋದಲ್ವಾ ನಾನು? ಆದರೆ 6 ಬಾರಿ ಸಂಸದ ಆಗಿದ್ದವರು ಜನರ ಭಾವನೆ ಕೆರಳಿಸುವುದು ಎಷ್ಟು ಸರಿ? ಜನಪ್ರತಿನಿಧಿ ಆಗೋದಕ್ಕೆ ananthkumar Hegde ನಾಲಾಯಕ್, ಅನ್ಫಿಟ್ ಅವರು. ಬ್ರಾಹ್ಮಣ ಸಮುದಾಯದವರು ಯಾರನ್ನೂ ಕೂಡ ಹೀಯಾಳಿಸಲ್ಲ, ಅವ್ರು ಯಾರಿಗೂ ಕೂಡ ತೊಂದರೆ ಕೊಡೋದಿಲ್ಲ. ಆದರೆ ಇವನು ಬ್ರಾಹ್ಮಣ ಸಮುದಾಯ ಅಂತ ಹೇಳ್ಕೊಳ್ತಾನೆ. ಸಮಾಜದಲ್ಲಿ ಯಾವ ನಿಷ್ಕೃಷ್ಟ ಮನುಷ್ಯ ಕೂಡ ಆ ರೀತಿ ನಡವಳಿಕೆ ಮಾಡೋದಿಲ್ಲ ಅಂತ ಹೇಳಿ ರಾಜಣ್ಣ ಕಿಡಿಕಾರಿದ್ದಾರೆ. 4.5 ವರ್ಷ ಮಲಗಿಬಿಡ್ತಾನೆ, ಅದೆಲ್ಲೇ ಮಲಗಿರ್ತಾನೋ ಗೊತ್ತಿಲ್ಲ. 4.5 ವರ್ಷ ಮಲಗಿರ್ತಾನೆ, ಚುನಾವಣೆ ಹತ್ರ ಬಂದಾಗ ಎದ್ದು ಬರ್ತಾನೆ. ನೋಡಿ, ಏಕವಚನದಲ್ಲೇ ananthkumar Hegde ವಿರುದ್ಧ KN Rajanna ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಈಗ ananthkumar Hegde ಅವರು siddaramaiah ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದಾರೆ.
ಅವರೇ ಮನುಷ್ಯನೇನ್ರಿ ananthkumar Hegde? ಬ್ರಾಹ್ಮಣರು ಅಂದರೆ ಸಾಮಾನ್ಯವಾಗಿ ಸಾತ್ವಿಕರು, ಗೊತ್ತಾಯ್ತಾ? ಸಮಾಜವನ್ನು ಗೌರವಿಸ್ತಕ್ಕಂಥವ್ರು ಅಂತೇಳಿ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಅಂಥ ಸಮುದಾಯದ ಒಬ್ಬ 7 ಸರಿ MP ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ, ಅವರನ್ನು ಗಡೀಪಾರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ.
ಈಗ ananthkumar Hegde ಅವರು siddaramaiah ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದಾರೆ.
ಅವರೇ ಮನುಷ್ಯನೇನ್ರಿ ananthkumar Hegde?
ನೋಡಿ, KN Rajanna ಹೇಳಿದ್ದಾರೆ ಗಡಿಪಾರು ಮಾಡಬೇಕು ಅವ್ರನ್ನ ರಾಜ್ಯದಿಂದ ಅಂಥೇಳಿ ಒತ್ತಾಯವನ್ನು ಕೂಡ ಮಾಡಿದ್ದಾರೆ.
ಬ್ರಾಹ್ಮಣರು ಅಂದರೆ ಸಾಮಾನ್ಯವಾಗಿ ಸಾತ್ವಿಕರು, ಗೊತ್ತಾಯ್ತಾ?
ಈಗ ಏಟಿಗೆ ತಿರುಗೇಟಿದು, ಮುಯಿಗೆ ಮುಯಿ.
ಸಮಾಜವನ್ನು ಗೌರವಿಸ್ತಕ್ಕಂಥವ್ರು ಅಂತೇಳಿ ನಾವೆಲ್ಲ ನಂಬ್ಕೊಂಡಿದ್ದೀವಿ.
ನೀವು ಏಕವಚನ ಪದ ಬಳಕೆ ಮಾಡಿದ್ರಲ್ವಾ, ಅದರ 10 ಪಟ್ಟು ಏಕವಚನಗಳು congress ನಾಯಕರಿಂದ ಬರ್ತಾ ಇದೆ.
ಅಂಥ ಸಮುದಾಯದ ಒಬ್ಬ 7 ಸರಿ MP ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಸಭೆ.